ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇದೇ ತಿಂಗಳು 28ನೇ ತಾರೀಕು ಶ್ರೀಮದ್ ಭಾವಿ ಸಮೀರ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಆರಾಧನಾ ವಿಶೇಷ. ಬೇಡಿದಂತಹ ಎಲ್ಲ ಭಕ್ತರಿಗೂ ಅನೇಕ ಇಷ್ಟಾರ್ಥಗಳನ್ನು ಪೂರೈಸಿ ಎಲ್ಲರ ಮನದಳದಲ್ಲಿ ವಿರಾಜಮಾನವಾಗಿರ್ತಕ್ಕಂತಹ ಈ ಗುರುಗಳು, ಇವರ ಆರಾಧನಾ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಇವರ ಸನ್ನಿಧಾನದಲ್ಲಿ ಶ್ರೀ ಭೂತರಾಜರು ವಿರಾಜಮಾನವಾಗಿದ್ದಾರೆ. ಸೋಂದಾ ಕ್ಷೇತ್ರ ಇವತ್ತು ಮದುವೆಗೆ ರೆಡಿಯಾಗಿರ್ತಕ್ಕಂಥ ಹೆಣ್ಣು ಮಗಳ ಥರ ಅತಿ ವಿಜೃಂಭಣೆಯಿಂದ ಶೋಭಾಯಮಾನವಾಗಿ ಕಾಣ್ತಿದೆ. ಎಲ್ಲ ಕಡೆ ದೀಪಾಲಂಕಾರಗಳು ಮತ್ತು ಉತ್ಸವಕ್ಕೆ ಬಂದಿರತಕ್ಕಂಥ ಈ ರಥ ಮತ್ತು ಬೊಂಬೆಗಳು, ಏನು ರಥದ ಅಲಂಕಾರಗಳು ಎಲ್ಲವೂ ವಿಜೃಂಭಣೆಯಿಂದ ನಡೀತಿದೆ. ಇವತ್ತು ಅಂಕುರಾರೋಹಣ ಮಾಡ್ತಾರೆ. ಅಂದರೆ ಉತ್ಸವ ಮೂರ್ತಿಯನ್ನು ಪೂಜೆ ಮಾಡಿ ಇಲ್ಲಿ ಶಾಸ್ತ್ರೋಕ್ತವಾಗಿ ಪೂಜಿಸಿ ರಮಾ ತ್ರಿವಿಕ್ರಮ ದೇವರ ದೇವಸ್ಥಾನದಿಂದ ಪೂಜೆಯನ್ನು ಮಾಡಿ ಪಲ್ಲಕ್ಕಿಯಲ್ಲಿ ಮಣ್ಣು ತರಲಿಕ್ಕೆ, ಮೃತಿಕಾ ತರಲಿಕ್ಕೆ ತೊಗೊಂಡು ಹೋಗ್ತಾರೆ. ಈ ಮೃತಿಕಾ ಇರ್ತಕ್ಕಂಥ ಜಾಗ ರಮಾದೇವಿ. ಇಲ್ಲಿ ತ್ರಿವಿಕ್ರಮ ದೇವರನ್ನು ಭೂತರಾಜರು ಬದರಿಯಿಂದ ರಥದ ಸಮೇತ ತಂದಿರ್ತಾರೆ. ಈ ದೇವಸ್ಥಾನದಲ್ಲಿ 4 ಚಕ್ರಗಳಿಲ್ಲ, 3 ಚಕ್ರಗಳಿದೆ. ಈ ದೇವಸ್ಥಾನದಲ್ಲಿ ತ್ರಿವಿಕ್ರಮ ದೇವರು ಇರ್ತಾರೆ. ಇಲ್ಲಿ ಹಯಗ್ರೀವ ಕೆರೆ ಇದೆ. ಇಲ್ಲಿ ದೇವಸ್ಥಾನದ ಮುಂದೆ ಒಂದು ದೊಡ್ಡ ಕೆರೆ ಇದೆ, ಹಯಗ್ರೀವ ಕೆರೆ. ಆ ಕೆರೆಯ ದಂಡ ಮೇಲೆ ತುಂಬ ವರ್ಷಗಳ ನಂತರ ರಮಾದೇವಿಯ ಪ್ರತಿಮೆ ಇರುತ್ತೆ. ಒಬ್ಬರು ಸ್ವಾಮಿಗಳಿಗೆ ಕನಸಿನ ಸ್ವಪ್ನದಲ್ಲಿ ಬಂದು ಅದನ್ನು ತಂದು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಆಜ್ಞೆ ಆಗುತ್ತೆ. ಅದರಂತೆ ಅವರು ಅದನ್ನು ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಆಗಿನಿಂದಲೂ ಕೂಡ ಈ ಜಾಗದಲ್ಲಿ ಮೃತಿಕಾ ಪೂಜೆಯನ್ನು ಮಾಡಿ ಅಂಕುರಾರೋಹಣ ಮಾಡ್ತಕ್ಕಂಥ ಪದ್ಧತಿ ತುಂಬ ಶಾಸ್ತ್ರೋಕ್ತವಾಗಿ ಇಲ್ಲಿ ಪೂಜೆಯನ್ನು ಮಾಡಿ, ಷೋಡಶೋಪಚಾರ ಪೂಜೆಯನ್ನು ಮಾಡಿ, ವಸ್ತ್ರವನ್ನು ಅರ್ಪಣೆ ಮಾಡಿ, ಅಲ್ಲಿರ್ತಕ್ಕಂಥವರು ಇದಕ್ಕೆ ಪೂಜೆಯನ್ನು ಮಾಡಿ ಆ ಮಣ್ಣನ್ನು ತೊಗೊಂಡು ಬರ್ತಾರೆ. ಆ ಮೃತಿಕಾಗೆ ಪೂಜೆಯನ್ನು ಮಾಡಿ ಆ ಮೃತಿಕೆಯನ್ನು ತೊಗೊಂಡು ಬರ್ತಾರೆ. ಪಲ್ಲಕ್ಕಿ ಜೊತೆ ಅದನ್ನು ಕೂಡ ತೊಗೊಂಡು ಬರ್ತಾಯಿದ್ದಾರೆ. ತುಂಬ ವಿಶೇಷವಾಗಿ ನಡೀತಾ ಇದೆ ಇದು. ಇದು ಮೊದಲನೇ ದಿನ, ಆರಾಧನೆಯ ಮೊದಲನೇ ದಿನ ಅಂಕುರಾರೋಹಣ ಅಂತ ಹೇಳಿ. ಆನಂತರ ಅಲ್ಲಿ ತೊಗೊಂಡು ಬಂದು ದೇವಸ್ಥಾನಕ್ಕೆ ತಂದು ಅಲ್ಲಿ ಭೇರಿ ತಾಡನದಿಂದ, ಅಂದರೆ ವಾದ್ಯಗಳ ಸಮೇತ ಭೇರಿ ತಾಡನದಿಂದ ಈ ಅಂಕುರವನ್ನು ತರ್ತಾರೆ. ಅಲ್ಲಿ ಕೌತುಕ ದರ್ಪಣ ಅಂತ ಹೇಳಿ ಈ ಅಂಕುರ ಮಣ್ಣಿಗೆ ಪೂಜೆಯನ್ನು ಮಾಡಿ ಪುಣ್ಯಾಹವರ್ಚನೆಯನ್ನು ಮಾಡಿ ಆ ದೇವಸ್ಥಾನಕ್ಕೆ ದರ್ಬೆಯಿಂದ ಕೌತುಕ ತಾಡನ ಸುತ್ತಲೂ ನಾವು ಮನೆ ಗೃಹ ಪ್ರವೇಶ ಮಾಡಿದಾಗ ದರ್ಬೆಯಿಂದ ಕಟ್ತೀವಲ್ಲ, ಹಾಗೆ ದರ್ಬೆಯನ್ನು ಕಟ್ತಾರೆ. ಇದಕ್ಕೆ ರಜ್ಜು ಅಂತ ಹೇಳಿ ಕರೀತಾರೆ. ಮತ್ತು ಈ ಮಣ್ಣನ್ನು ತೊಗೊಂಡು ಬಂದು ದೇವಸ್ಥಾನದ ಒಳಗಡೆ ಮತ್ತು ಭೇರಿತಾಡನದಿಂದನೇ ತರ್ತಾರೆ. ತಂದು ದೇವಸ್ಥಾನದಲ್ಲಿ ಪುಣ್ಯಾಹವರ್ಚನೆ ಮಾಡಿ ಅಲ್ಲಿ 12 ಕೊಳವೆಗಳನ್ನು ಇಡ್ತಾರೆ. ಆ ಕೊಳವೆಗಳಲ್ಲಿ ಮೊದಲು ಈ ಮಣ್ಣನ್ನು, ಮೃತ್ತಿಕೆಯನ್ನು ಅದರೊಳಗಡೆ ಹಾಕಿ ಅದರಲ್ಲಿ ಬೀಜಗಳನ್ನೆಲ್ಲ ಹಾಕ್ತಾರೆ. ಹೆಸರು ಕಾಳು, ಹುರುಳಿಕಾಳು ಈ ರೀತಿಯಾದಂತಹ ಬೀಜಗಳನ್ನು ಹಾಕ್ತಾರೆ. ಅದು ಮೊಳಕೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಇವತ್ತಿನಿಂದ 10 ದಿನಗಳ ಕಾಲ ಆರಾಧನೆ ನಡೆಯುತ್ತೆ. ನಂತರ ಕಡೆಯ ದಿನ ಅವಭೃತ ಸ್ನಾನ ಏನು ಮಾಡ್ತಾರಲ್ಲ, ಅವತ್ತು ಅವಭೃತ ಸ್ನಾನದ ದಿನ ಈ ಮಣ್ಣಿನಲ್ಲಿ ಮೃತ್ತಿಕೆಯಲ್ಲಿ ಹಾಕಿದಂಥ ಕಾಳುಗಳು ತುಂಬ ಸೊಗಸಾಗಿ ಬೆಳೆದಿರುತ್ತೆ. ಅದನ್ನೆಲ್ಲ ಪ್ರಸಾದ ಅಂತ ಹೇಳಿ ಅದರಲ್ಲಿರ್ತಕ್ಕಂಥ ಗಂಧ ಮತ್ತು ಅದರ ಚಿಗುರುಗಳನ್ನೆಲ್ಲ ಪ್ರಸಾದ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಹಂಚ್ತಾರೆ. ಇದು ಇಲ್ಲಿನ ಒಂದು ಸಂಪ್ರದಾಯ. ಈ ರೀತಿ ಮಾಡೋದ್ರಿಂದ ವಿಶೇಷವಾಗಿ ಚೆನ್ನಾಗಿ ಅದು ಹುಲ್ಲು ಬೆಳೆದಿದೆ ಅಂದರೆ ಆ ದೇವಸ್ಥಾನದಲ್ಲಿ ಅಂದರೆ ಉತ್ಸವ ಏನು ಜರುಗಿದೆ, 10-12 ದಿನ ಏನು ನಡೆಯುತ್ತೆ, ಆ ಉತ್ಸವ ತುಂಬ ಚೆನ್ನಾಗಿ ನಡೀತು, ಅಂದರೆ ವಿಜೃಂಭಣೆಯಿಂದ ನಡೀತು, ಯಾವುದೇ ವಿಘ್ನ ಇಲ್ಲದೆ ನಡೀತು ಅನ್ನೋದೊಂದು ಪ್ರತೀತಿ ಆಗ್ಲಿಂದನೂ ಬಂದಿದೆ. ತುಂಬ ಜನ ಸೇರ್ತಾರೆ, ಈಗಲಿಂದನೇ ತುಂಬ ಜನ ಸೇರ್ತಾರೆ. ಇದು ಪ್ರತಿನಿತ್ಯ ಅನ್ನದಾಸೋಹ ಪ್ರತಿನಿತ್ಯವೂ ಚೆನ್ನಾಗಿ ನಡೀತಿರುತ್ತೆ. ಜನಗಳ ಎಷ್ಟು ಜನ ಇಲ್ಲಿಗೆ ಬರ್ತಾರೆ, ಸೇವಾ ಮಾಡೋರು ಬರ್ತಾರೆ. ಹಾಗಾಗಿ ಇಲ್ಲಿ ನಿತ್ಯ ಅನ್ನದಾಸೋಹ, ಇದರ ಜೊತೆಗೆ ಈ ಉತ್ಸವಗಳು, ಆರಾಧನೆಗಳು, ಇದು ಇನ್ನೂ ಹೆಚ್ಚಿನ ವಿಜೃಂಭಣೆಯನ್ನು ಇದಕ್ಕೆ ವಿಶೇಷವನ್ನು ಕೊಡುತ್ತೆ. ಇವರು ಇಲ್ಲಿ ರಮಾ ತ್ರಿವಿಕ್ರಮರ ಗುಡಿಯಲ್ಲಿ ಉತ್ಸವ ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡಿ ನಂತರ ಅವರು ಈ ಪುಣ್ಯಾಹವರ್ಚನೆಯನ್ನು ಮಾಡ್ತಾರೆ. ನಾಳೆ ಎರಡನೇ ದಿನ ಧ್ವಜಾರೋಹಣ, ಧ್ವಜಬುತ್ತಿಯನ್ನು ಮಾಡ್ತಾರೆ. ವಾದಿರಾಜರು ಪ್ರಾರಂಭ ಮಾಡ್ತಕ್ಕಂಥ ಈ ಧ್ವಜಬುತ್ತಿ, ಈ ಧ್ವಜಬುತ್ತಿಯಿಂದ ಯಾರು ಮಕ್ಕಳ ಸಂತಾನ ಇಲ್ಲ ಅಂತಕ್ಕಂಥವರು ಬಂದು ಸೆರಗಿಡಿದ್ರೆ, ಅವ್ರ ಸೆರಗಲ್ಲಿ ಬಿತ್ತಂದರೆ ಆ ಧ್ವಜ ಬುತ್ತಿ, ಧ್ವಜದಿಂದ ಬುತ್ತಿ ಅವರ ಸೆರಗಿಗೆ ಬಿದ್ದರೆ ನಿಶ್ಚಿತವಾಗಿ ಅವರಿಗೆ ಮಕ್ಕಳು ಆಗೇ ಆಗುತ್ತೆ ಅಂತಕ್ಕಂಥ ಪ್ರತೀತಿ ಇವತ್ತಿನವರೆಗೂ ಆಗಿಲ್ಲ ಅನ್ನೋದು ಯಾವುದೂ ಇಲ್ಲ. ಪ್ರತಿಯೊಬ್ಬರು ಯಾರು ಬುತ್ತಿ ತೊಗೊಂಡೋಗಿದ್ದಾರೆ ಪ್ರತಿಯೊಬ್ಬರಿಗೂ ಇಲ್ಲಿ ಸಂತಾನ ಭಾಗ್ಯ ಆಗೇ ಆಗಿದೆ. ಹಾಗಾಗಿ ಇಲ್ಲಿ ಆರಾಧನೆ 12 ದಿನ ತುಂಬ ಚೆನ್ನಾಗಿ ನಡೆಯುತ್ತೆ. ಸಾಧ್ಯವಾದರೆ ಬಂದು ದರ್ಶನವನ್ನು ಮಾಡಿ ಆರಾಧನೆಯಲ್ಲಿ. ಮತ್ತು ಒಂದು ರಥೋತ್ಸವದ ಒಂದು ವಿಶೇಷ ಅಂದರೆ ಆ ಬಾಳೆಹಣ್ಣು ಎಸಿತಾರಲ್ಲ, ಯಾರಿಗೆ ಆ ಬಾಳೆಹಣ್ಣು ಬೀಳತ್ತೆ ಅವರು ಅಷ್ಟೈಶ್ವರ್ಯವನ್ನು ಪಡಿತಾರೆ ಮತ್ತು ಅವರಿಗೆ ಎಲ್ಲ ರೀತಿಯ ಭೋಗ ಭಾಗ್ಯಗಳು ಕೂಡ ಸಿಗತ್ತೆ ಅಂತ ಕೇಳಿ ಅದು ಒಂದು ಪ್ರತೀತಿ. ಒಟ್ಟಿನಲ್ಲಿ ಇಲ್ಲಿ ಬಂದವರಿಗಂತೂ ಬರೀ ಕೈಲಿ ರಾಜರು ಯಾವತ್ತೂ ಯಾರನ್ನೂ ಕಳಿಸಿಲ್ಲ. ಆರಾಧನೆಗಾದರೂ ಬರಲಿ, ಮಿಕ್ಕ ದಿನಗಳಲ್ಲಿ ಬರಲಿ, ಯಾವಾಗಲಾದರೂ ದೇಹಿ ಅಂತ ಬಂದರೆ ಅವರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕೊಟ್ಟೆ ಕಳಿಸಿದ್ದಾರೆ. ಇವತ್ತು ಕೋಟ್ಯಾಂತರ ಭಕ್ತರು, ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಕ್ತರು ಅದನ್ನು ತಗೊಂಡಿದ್ದಾರೆ. ಎಲ್ಲರೂ ಕೂಡ ಈ ಆರಾಧನೆ ಸಮಯದಲ್ಲಿ, ಪರ್ವಕಾಲದಲ್ಲಿ ಬರೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಮನೆಯಲ್ಲಿ ವಾದಿರಾಜರ ಸ್ತೋತ್ರಗಳನ್ನು ಹೇಳಿಕೊಂಡು ಅವರ ಕೃಪೆಗೆ ಪಾತ್ರರಾಗೋಣ. ಎಲ್ಲರಿಗೂ ಶ್ರೀಮದ್ ವಾದಿರಾಜ ತೀರ್ಥರ ಮತ್ತು ಶ್ರೀ ವ್ಯಾಸರಾಜರ ಆರಾಧನೆಯ ಶುಭ ವಂದನೆಗಳು. ಮಾರನೇ ದಿನ ಕೂಡ ವ್ಯಾಸರಾಜರ ಆರಾಧನೆ ಬರುತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಅವರ ಆರಾಧನೆಯ ಶುಭ ವಂದನೆಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.